ಶ್ರೀ ಗುರುಭ್ಯೋ ನಮಃ. ಜಗದ್ಗುರುಂ ಕೃಪಾ ಸಿಂಧುಂ ಶರಣಾಗತವತ್ಸಲಂ ಭಕ್ತಮಾನಸ ಸಂಚಾರಂ ಮಹಿಪತೆ ನಮಾಮ್ಯಹಂ. ಇದೇ ಬರುವ ಕಾರ್ತಿಕ ವದ್ಯ ದಶಮಿ ತಿಥಿಯಿಂದ ಮಾರ್ಗಶೀರ್ಷ ಶುದ್ಧ ದ್ವಿತೀಯಾದವರೆಗೆ ಕಾಖಂಡಕಿಯ ಮಹಾಮಹಿಮರಾಗಿರ್ತಕ್ಕಂಥ ಶ್ರೀ ಮಹಿಪತಿದಾಸರ ಒಂದು ಆರಾಧನೆಯ ಪರ್ವಕಾಲ. ಈ ಒಂದು ಸಂದರ್ಭದೊಳಗೆ ಶ್ರೀ ಮಹಿಪತಿದಾಸರು ನಮ್ಮ ದಾಸ ಸಾಹಿತ್ಯಕ್ಕೆ ನೀಡಿದ ಕೊಡುಗೆ, ಅವರ ಜೀವನ ಚರಿತ್ರೆಯ ಬಗ್ಗೆ ತಿಳಿಯುವುದು ನಮ್ಮೆಲ್ಲರ ಒಂದು ಆದ್ಯ ಕರ್ತವ್ಯವಾಗಿದೆ. ಅದಕ್ಕೋಸ್ಕರ ಶ್ರೀ ಮಹಿಪತಿದಾಸರ ಜೀವನ ಚರಿತ್ರೆ ಮತ್ತು ಅವರು ದಾಸ ಸಾಹಿತ್ಯಕ್ಕೆ ನೀಡಿದ ಕೊಡುಗೆಗಳ ಬಗ್ಗೆ ಯಥಾಮತಿಯಾಗಿ ಒಂದು ತಿಳಿಯುವ ಒಂದು ಪ್ರಯತ್ನವನ್ನು ನಾವೆಲ್ಲರೂ ಕೂಡ ಈ ಒಂದು Adhyatma Sudheya YouTube ವಾಹಿನಿಯ ಮೂಲಕ ತಿಳಿಯುವ ಒಂದು ಪ್ರಯತ್ನವನ್ನು ಮಾಡೋಣಂತ. ವ್ಯಾಸ ಸಾಹಿತ್ಯದ ಅನೇಕ ಕ್ಲಿಷ್ಟಕರವಾದ ವಿಷಯಗಳನ್ನು, ತತ್ವಗಳನ್ನು, ಪ್ರಮೇಯಗಳನ್ನು ಅತ್ಯಂತ ಸುಲಲಿತವಾಗಿ ಕನ್ನಡದ ಒಂದು ಪದ ಪದ್ಯಗಳು, ಉಗಾಭೋಗಗಳು, ಸುಳಾದಿಗಳ ಮೂಲಕ ಎಲ್ಲರ ಒಂದು ಜನರ ಮನಸ್ಸನ್ನು ಮುಟ್ಟಿಸಿದವರೇ ಶ್ರೀ ಅನೇಕ ನಮ್ಮ ದಾಸವರೆಣ್ಯರು. ವೇದವ್ಯಾಸ ರಚಿಸಿರ್ತಕ್ಕಂಥ ಎಲ್ಲ ಭಾಗವತಾದಿ ಪುರಾಣಗಳು, ಏನು ಮಹಾಭಾರತ, ಭಾಗವತ, 18 ಪುರಾಣಗಳು, ಇವೆಲ್ಲವುಗಳ ಒಂದು ಸಾರವನ್ನು ಅವು ಬಹಳ ಕ್ಲಿಷ್ಟಕರವಾಗಿರ್ತಕ್ಕಂಥದ್ದು. ಅವು ಪಂಡಿತರಿಂದ ಮಾತ್ರ ತಿಳಿಯುವಂತಹ ಅಂಥವೆಲ್ಲ ಕ್ಲಿಷ್ಟಕರವಾದ ಪ್ರಮೇಯಗಳನ್ನು ಎಲ್ಲ ಸಾಮಾನ್ಯ ಜನರು ಕೂಡ ಅವುಗಳನ್ನು ತಿಳ್ಕೊಳ್ಬೇಕು ಅನ್ನೋ ಉದ್ದೇಶ ಇಟ್ಟುಕೊಂಡು ಅವುಗಳೆಲ್ಲವುಗಳ ಸಾರವನ್ನು ತಮ್ಮ ಅನೇಕ ಪದ್ಯಗಳ ಮೂಲಕ, ಕನ್ನಡದ ಪದ ಪದ್ಯಗಳ ಮೂಲಕ ಎಲ್ಲರ ಜನರ ಮನಸ್ಸನ್ನು ಮುಟ್ಟಿಸಿದವರೇ ಅನೇಕ ದಾಸರುಗಳು. ಅದರೊಳಗೆ ಈ ಘಟ್ಟಗಳು ಬರ್ತಾವೆ ದಾಸ ಸಾಹಿತ್ಯಕ್ಕೆ ಒಂದು ಘಟ್ಟಗಳು. ಅಂದ್ರೆ ಮೊದಲನೇ ಘಟ್ಟ ಅಂತಂದ್ರೆ ಶ್ರೀಪಾದರಾಜರಿಂದ ಪ್ರಾರಂಭ ಮಾಡಿಕೊಂಡು ಶ್ರೀಪಾದರಾಜರು, ವ್ಯಾಸರಾಯರು, ಮುಂದೆ ವ್ಯಾಸರಾಯರ ಶಿಷ್ಯರಾಗಿರ್ತಕ್ಕಂಥ ಪುರಂದರದಾಸರು ಮತ್ತು ಕನಕದಾಸರು. ಇಲ್ಲ ಪುರಂದರದಾಸರು ಮತ್ತು ಕನಕದಾಸರು ತನ ಏನದ, ಇದು ಮೊದಲನೇ ಘಟ್ಟ ದಾಸ ಸಾಹಿತ್ಯಕ್ಕೆ ಅವರು ನೀಡಿರ್ತಕ್ಕಂಥದ್ದು ಒಂದು ಕೊಡುಗೆ ಏನದ, ಇದಕ್ಕೆ ಏನದ ಮೊದಲನೇ ಘಟ್ಟ ಅಂತಕೊಂಡು ಕರೀತಾರ. ಮುಂದೆ ಏನದ, ಎಲ್ಲರೂ ಏನು ತಿಳ್ಕೊಂಡಾರಂದ್ರೆ ವಿಜಯದಾಸರು ಗೋಪಾಲದಾಸರು, ಜಗನ್ನಾಥದಾಸರು ಏನ ಅವ್ರದ ಪ್ರಾರಂಭ ಆಗ್ತದ, ಅದು ಎರಡನೇ ಘಟ್ಟ ಅಂತ ತಿಳ್ಕೊಂಡು ಎಲ್ಲರೂ ತಿಳ್ಕೊಂಡಿರ್ತಾರೆ. ಆದರೆ ಈ ಪುರಂದರದಾಸರು, ಕನಕದಾಸರು ನಂತರ ವಿಜಯದಾಸರು, ಗೋಪಾಲದಾಸರು, ಜಗನ್ನಾಥದಾಸರು ಬರುವ ಪೂರ್ವದೊಳಗೆ ಮಧ್ಯದೊಳಗೆ ಒಂದು 150 ವರ್ಷಗಳ ಒಂದು ಅವಧಿ ಏನದ, ಅದಕ್ಕೆ ಆ ಅವಧಿ ಒಳಗೆ ದಾಸ ಸಾಹಿತ್ಯ ಸ್ಥಗಿತಗೊಂಡಿತ್ತು. ಆ ಸಂದರ್ಭದೊಳಗೆ ಯಾವುದೇ ದಾಸರುಗಳು ಬರಲಿಲ್ಲ, ದಾಸ ಸಾಹಿತ್ಯಕ್ಕೆ ಯಾವುದೇ ಒಂದು ಕೊಡುಗೆಯನ್ನು ನೀಡಿಲ್ಲ, ದಾಸ ಸಾಹಿತ್ಯ ಸ್ಥಗಿತಗೊಂಡಿತ್ತು ಅಂತಿಕೊಂಡು ಇತಿಹಾಸಕಾರರು ತಿಳ್ಕೊಂಡಿರ್ತಾರೆ. ಆದ್ರೆ ಈ ಒಂದು ಸಂದರ್ಭದೊಳಗನೆ ಏನದ ನಮ್ಮ ದಾಸ ಸಾಹಿತ್ಯಕ್ಕೆ ಒಂದು ಅಪಾರವಾದ ಕೊಡುಗೆಯನ್ನು ನೀಡಿರ್ತಕ್ಕಂಥವರೇ ಶ್ರೀ ಕಾಖಂಡಕಿ ಶ್ರೀ ಮಹಿಪತಿದಾಸರು ಮತ್ತು ಅವರ ಮಕ್ಕಳಾಗಿರ್ತಕ್ಕಂಥ ಕೃಷ್ಣದಾಸರು, ಮೊಮ್ಮಕ್ಕಳಾದ ಯತಿರಾಯರು, ಮೇಲೆ ಮುಂದೆ ಅನೇಕ ಅವರ 5 ಪೀಳಿಗೆಯವರೆಗೆ ಏನದ ದಾಸ ಸಾಹಿತ್ಯಕ್ಕೇನು ಅಪಾರವಾದ ಕೊಡುಗೆಯನ್ನು ಅವರು ಕೊಟ್ಟಾರ. ಯಾಕಂದ್ರೆ ಅವರು ಎಲೆಮರೆಯ ಕಾಯಿಯಂತೆ ಒಂದು ಯೋಗ ಸಾಧನೆಯಿಂದ ಒಂದು ಸಾಧನೆಯನ್ನು ಮಾಡಿ ದಾಸ ಸಾಹಿತ್ಯಕ್ಕೆ ಒಂದು ಅಪಾರವಾದ ಕೊಡುಗೆಯನ್ನು ಕೊಟ್ಟಾರ. ಕನ್ನಡ ಒಂದೇ ಭಾಷೆ ಅಲ್ಲದೆ ಮರಾಠಿ, ಉರ್ದು, ತೆಲುಗು ಅಂದ್ರೆ ಆ ಸಂದರ್ಭದೊಳಗೆ ಏನದ ಎಷ್ಟು ಜನರು ಎಲ್ಲ ಥರ ಜನರ ಮನಸ್ಸು ಕೂಡ ಮುಟ್ಟಬೇಕು, ಎಲ್ಲರೂ ಕೂಡ ಒಂದು ಸನ್ಮಾರ್ಗದಲ್ಲಿ ನಡಿಬೇಕು ಅಂತ ತಿಳ್ಕೊಂಡು ಎಲ್ಲ ಭಾಷೆಯೊಳಗೂ ಕೂಡ ಏನದ ಅನೇಕ ಪದ್ಯಗಳನ್ನು ರಚನೆಯನ್ನು ಮಾಡಿಕೊಟ್ಟಾರ ಶ್ರೀ ಮಹಿಪತಿದಾಸರು. ಮತ್ತು ತಮ್ಮ ಅನುಭವದ ಪದ್ಯಗಳನ್ನು ಭಗವಂತನನ್ನು ಸಾಕ್ಷಾತ್ಕರಿಸಿಕೊಂಡಿರ್ತಕ್ಕಂಥ ಬಿಂಬ ರೂಪವನ್ನು ಅವರು ಯಾವ ರೀತಿ ಕಂಡರು ಅದರ ಅನುಭವಗಳೆಲ್ಲವುಗಳನ್ನು ಕೂಡ ಅದನ್ನು ತಮ್ಮ ಪದ್ಯಗಳೊಳಗೆ ಬರೆದಿಟ್ಟು ನಮಗೊಂದು ಮಹದೋಪಕಾರವನ್ನು ಮಾಡಿದ್ದಾರೆ. ಅದಕ್ಕೆ ಅವರನ್ನು ನಾವು ಎಷ್ಟೋ ಜನ ಅವರು ಮಹಿಪತಿದಾಸರು ಇದ್ದರು ಅನ್ನೋದೇ ಕೂಡ ಎಷ್ಟೋ ಮಂದಿಗೆ ಗೊತ್ತಿಲ್ಲ. ಮಹಿಪತಿದಾಸರು ಕನಕದಾಸರು ಆದ ನಂತರ ವಿಜಯದಾಸರದೇ ಎರಡನೇ ಘಟ್ಟ ಅಂತಿಕೊಂಡು ಎಲ್ಲರೂ ತಿಳ್ಕೊಂಡಿರ್ತಾರೆ. ಆದರೆ ಇವರಿಬ್ಬರ ಮಧ್ಯದೊಳಗೇನ ಒಂದು ಅವಧಿ ಅದ, ಈ ಒಂದು ಅವಧಿಯೊಳಗನೆ ಏನದ ನಮ್ಮ ದಾಸ ಸಾಹಿತ್ಯಕ್ಕೆ ಒಂದು ಅತ್ಯದ್ಭುತವಾದ ಕೊಡುಗೆಯನ್ನು ಶ್ರೀ ಮಹಿಪತಿದಾಸರು ನಮ್ಗೆ ಕೊಟ್ಟಾರ. ಅವರನ್ನು ನಾವು ನೆನೆಸ್ಕೊಳ್ಬೇಕು. ಅದಕ್ಕೆ ಅವರ ಒಂದು ಮೊದಲಿಗೆ ಅವರ ಜನನ, ಬಾಲ್ಯ ಇವುಗಳನ್ನು ತಿಳ್ಕೊಂಡು ಮುಂದೆ ಅವ್ರ ದಾಸ ಸಾಹಿತ್ಯಕ್ಕೆ ಯಾವ ರೀತಿ ಕೊಡುಗೆಯನ್ನು ಕೊಟ್ಟಾರ ಅನ್ನೋದನ್ನು ನಾವು ಒಂದು ತಿಳಿಯುವ ಒಂದು ಪ್ರಯತ್ನವನ್ನು ಮಾಡೋಣಂತ. ಶ್ರೀ ಮಹಿಪತಿದಾಸರು ಅವರು ಅವತಾರ ಮಾಡುವ ಸಂದರ್ಭದೊಳಗೆ ಅವರು ವಿಜಯಪುರದೊಳಗೆ ಜನ್ಮವನ್ನು ತಾಳಿದ್ರು ಅಂತಿಕೊಂಡು, ಅದ್ರ ಕೆಲವೊಬ್ಬರು ಒಂದೊಂದು ಅದ್ರೊಳಗೆ ಕೆಲವೊಂದು ಭಿನ್ನಾಭಿಪ್ರಾಯಗಳು ಇದ್ದರೂ ಕೂಡ ಏನದ ನಮಗೆ ನೇರವಾಗಿ ಸಿಕ್ಕಿರ್ತಕ್ಕಂಥ ಒಂದು ಆಧಾರ ಅಂತಂದ್ರೆ ಅವರ ಮಹಿಪತಿದಾಸರನ್ನು ನೇರವಾಗಿ ಆದಷ್ಟು ಹತ್ತಿರದಿಂದ ಕಂಡವರು ಅಂತಂದ್ರೆ ಶ್ರೀ ಮಹಿಪತಿದಾಸರ ಮರಿಮೊಮ್ಮಕ್ಕಳಾಗಿರ್ತಕ್ಕಂಥ ಶ್ರೀ ಕೃಷ್ಣಪ್ಪಯ್ಯನವರು.
ಅವರು ಕರುಣಿಸಯ್ಯ ದಯ ವಾರಿಧಿ ಮಹಾರಾಯ ಗುರು ಮಹಿಪತಿರಾಯ ಅಂತಿಕೊಂಡು ಒಂದು ಪದ್ಯ ದೀರ್ಘ ಒಂದು ಕೃತಿ ಒಳಗ ಮಹಿಪತಿದಾಸರ ಒಂದು ಪೂರ್ತಿ ಜೀವನ ಚರಿತ್ರೆಯನ್ನು ಅವರು ನಮಗೆ ತಿಳಿಸಿಕೊಡ್ತಾರೆ. ಅವರು ಆ ಪದ್ಯದೊಳಗ ತಿಳಿಸಿರುವಂಗ ಶ್ರೀ ಜನಿಸಿದೆ ಮೊದಲು ನೀನು ವಿಜಯಪುರದಲ್ಲಿ ಅಂತಿಕೊಂಡು ಅವರು ನಮಗೆ ತಿಳಿಸಿಕೊಡ್ತಾರೆ. ಅಂದ್ರೆ ಅವರು ವಿಜಯಪುರದೊಳಗೆ ಅವರು ಜನ್ಮವನ್ನು ತಾಳಿದ್ರು. ಆ ಒಂದು ಸಂದರ್ಭದೊಳಗೆ ವಿಜಯಪುರದೊಳಗೆ ಅವರು ಸಂದರ್ಭ ಹೆಂಗಿತ್ತು ಅಂತಂದ್ರೆ ಎಲ್ಲ ಕಡೆ ಒಂದು ಮುಸ್ಲಿಂ ಆಡಳಿತ ಇತ್ತು. ಎಲ್ಲ ಜನರ ಮಧ್ಯದೊಳಗೆ ಒಂದು ಮತಾಂಧತೆ, ಒಂದು ಧರ್ಮ ಸಂಬಂಧ ಒಬ್ರಿಗೊಬ್ಬರು ಕಿತ್ತಾಟ, ಮನಸ್ತಾಪ, ಒಂದು ಸಮಾಜದೊಳಗೆ ಏನದ ಒಂದು ಶಾಂತಿ ನೆಮ್ಮದಿ ಇದ್ದಿದ್ದಿಲ್ಲ. ಆ ಸಂದರ್ಭದೊಳಗೆ ಮಹಿಪತಿದಾಸರು ಭಗವಂತನ ಪ್ರೇರಣಾನುಸಾರವಾಗಿ ಈ ಒಂದು ವಿಜಯಪುರದ ಒಂದು ಭೂಮಿಯೊಳಗೆ ಜನ್ಮವನ್ನು ತಾಳಿ ಬರ್ತಾರೆ. ಅದು ಎಲ್ಲ ನಮ್ಮ ಒಂದು ಅಹೋಭಾಗ್ಯ ಅಂತಕೊಂಡೆ ನಾವು ತಿಳ್ಕೋಬೇಕು. ಸುಮಾರು 17ನೇ ಶತಮಾನದ ಆದಿಯೊಳಗೆ ವಿಜಯಪುರದೊಳಗೆ ವೈಷ್ಣವ ಸಂಪ್ರದಾಯದ ಮೌನ ಭಾರ್ಗವ ಗೋತ್ರಜರಾಗಿರ್ತಕ್ಕಂಥ ಕೋನೇರಿ ರಾಯರು ಅಂತಿಕೊಂಡೊಬ್ರು ಸದ್ಬ್ರಾಹ್ಮಣರಿರ್ತಾರೆ. ಅವರ ಧರ್ಮಪತ್ನಿಯಾಗಿದ್ದವಳೇ ಶ್ರೀಮತಿ ಲಕ್ಷ್ಮೀಬಾಯಿಯವರು ಅಂತಿಕೊಂಡು ಆಕಿನೂ ಕೂಡ ಒಳ್ಳೆ ಸದ್ಗುಣ ಸಂಪನ್ನೆ ಆಗಿರ್ತಾಳೆ. ಇಂಥ ಕೋನೇರಿ ರಾಯರು ಸಂಸ್ಕೃತ ಪಂಡಿತರಾಗಿದ್ದು ಅವರು ರಾಮಾಯಣ, ಮಹಾಭಾರತ, ಭಾಗವತ, ಭಗವದ್ಗೀತೆ ಎಲ್ಲ ಒಂದು ಗ್ರಂಥಗಳ ಒಂದು ಏನದ ಪಾಠ ಪ್ರವಚನವನ್ನು ಮಾಡ್ತಾ ವೈದಿಕ ವೃತ್ತಿಯಿಂದ ತಮ್ಮ ಜೀವನವನ್ನು ಸಂಸಾರವನ್ನು ಸಾಗಿಸ್ತಿರ್ತಾರೆ. ಅವರಿಗೆ ಚೊಚ್ಚಲು ಗಂಡು ಮಗನಾಗಿ ವೆಂಕಟೇಶ ಅಂತಿಕೊಂಡು ಒಬ್ಬ ಪುತ್ರರತ್ನ ಹುಟ್ಟುತ್ತಾನ. ಮುಂದೆ ಈ ದಂಪತಿಗಳ ಎರಡನೇ ಮಗುವಾಗಿ ಜನಿಸಿದವರೇ ಇಂದ ನಮ್ಮ ಮಹಾಮಹಿಮನಾಗಿರ್ತಕ್ಕಂಥ ಶ್ರೀ ಮಹಿಪತಿರಾಯರು. ಮುಂದೆ ಇವರೇನದ ಮಹಿಪತಿ ದಾಸರು ಅಂತಿಕೊಂಡು ಆಗ್ತಾರೆ. ಪ್ರಾರಂಭದೊಳಗೆ ಅವ್ರ ಹೆಸರು ಮಹಿಪತಿ ರಾಯರು ಅಂತಿಕೊಂಡು ಅವ್ರಿಗೆ ನಾಮಕರಣವನ್ನು ಅವ್ರ ತಂದೆ ತಾಯಿಗಳು ಅವರಿಗೆ ಮಾಡಿರ್ತಾರೆ. ಶ್ರೀ ಮಹಿಪತಿ ರಾಯರು ಅವರು ಅತ್ಯಂತ ಹುಟ್ಟಿದಾಗಲೇ ಅವರು ಒಂದು ಅತ್ಯಂತ ತೇಜವಾದ ಕಳೆ, ತೇಜಪುಂಜವಾದ ಕಳೆ ಇರ್ತದಂತ ಅವ್ರ ಮುಖದ ಮೇಲೆ. ಯಾಕಂದ್ರೆ ಒಬ್ಬ ಜ್ಞಾನಿ ಭೂಮಿ ಮೇಲೆ ಹುಟ್ಟಬೇಕಂತಂದ್ರೆ ಅದು ಒಂದು ಜನ್ಮದ ಸಾಧನೆ ಇರುವುದಿಲ್ಲ. ಅವ್ರು ಎಷ್ಟೋ ಜನ್ಮವನ್ನು ಸಾಧನೆಯನ್ನು ಮಾಡಿ ಒಂದು ಜ್ಞಾನಿಯಾಗಿ ಹುಟ್ಟುತ್ತಾರೆ. ಅದನ್ನೇ ಭಗವದ್ಗೀತೆಯೊಳಗೆ ಕೃಷ್ಣ ಪರಮಾತ್ಮನ ಹೇಳ್ತಾನೆ, ಬಹೂನಾಂ ಜನ್ಮನಾಮಂತೆ ಜ್ಞಾನವಾನ್ ಮಾಂ ಪ್ರಪದ್ಯತೆ ಅಂತ ತಿಳ್ಕೊಂಡು. ಅದು ಆಧ್ಯಾತ್ಮ ಜ್ಞಾನ ಏನದ ಅದು ಜನ್ಮ ಜನ್ಮದೊಳಗೆ ಅದು ನಮ್ಮ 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 ಜೊತೆಗೆ ಬರ್ತದಂತದು. ಅದು ನಮ್ಮ ಎಲ್ಲಿ ತನಕ ನಮ್ಮನ್ನು ಕರ್ಕೊಂಡು ಹೋಗ್ತಂದ್ರೆ ನಾವು ಅಪರೋಕ್ಷ ಜ್ಞಾನ ಆಗಿ ನಮ್ಮ ಬಿಂಬ ರೂಪ ಸಾಕ್ಷಾತ್ಕಾರ ಆಗುವವರೆಗೂ ಆ ಜ್ಞಾನ ನಮ್ಮ ಜೊತೆನೇ ಇದ್ದು ನಮ್ಮನ್ನು ಜನ್ಮ ಜನ್ಮಾಂತರಗಳು ವರೆಗೆ ನಮ್ಮ ಜೊತೆಗೆ ಇರ್ತದಂಥ ಜ್ಞಾನ. ಆ ರೀತಿಯಲ್ಲೇ ಮಹಿಪತಿರಾಯರು ಜನ್ಮ ತಾಳಿದಾಗ ಅವರ ಮುಖದ ಮೇಲೆ ಅತ್ಯಂತ ತೇಜೋಪುಂಜವಾದ ಕಳೆ ಇರ್ತದಂಥ, ಜ್ಞಾನಿಗಳ ಲಕ್ಷಣ ಆ ರೀತಿ ಒಂದು ಲಕ್ಷಣ ಇರ್ತದಂತ ಅವ್ರ ಮುಖದ ಮೇಲೆ. ಕೋನೇರಿ ರಾಯರು ಹುಟ್ಟಿದ ಮೇಲೆ ಅವರು ಕೋನೇರಿ ರಾಯರು ಕೂಡ ಒಬ್ಬರು ಜ್ಯೋತಿಷ ಶಾಸ್ತ್ರಜ್ಞರಾಗಿರ್ತಾರಂತವರು. ಅವರು ತಮ್ಮ ಮಗನಾಗಿರ್ತಕ್ಕಂಥ ಮಹಿಪತಿರಾಯರ ಜಾತಕವನ್ನು ನೋಡಿ ಅವರೇ ಆಶ್ಚರ್ಯ ಪಡ್ತಾರಂತ. ಎಲ್ಲ ಗ್ರಹಗಳು ಕೂಡ ಒಂದು ಅತ್ಯಂತ ಒಳ್ಳೆಯ ಸ್ಥಾನದೊಳಗಿದ್ದು ಇವ್ರ ಮುಂದೆ ದೊಡ್ಡ ಮಹಾನ್ ವ್ಯಕ್ತಿ ಆಗ್ತಾನ ಅಂತಿಕೊಂಡು ಅವ್ರಿಗೆ ಆ ಜಾತಕ ನೋಡಿ ಅವ್ರಿಗೆ ತಂದೆ ಹಾಗೆ ಗೊತ್ತಾಗ್ಬಿಡ್ತದಂತ, ನನ್ನ ಮಗ ಮುಂದೊಬ್ಬ ದೊಡ್ಡ ಜ್ಞಾನಿ ಆಗ್ತಾನ ಅಂತ ತಿಳ್ಕೊಂಡು. ಈ ವಿಷಯವನ್ನು ಅವರು ತಮ್ಮ ಹೆಂಡತಿ ಆಗಿರ್ತಕ್ಕಂಥ ಲಕ್ಷ್ಮೀಬಾಯಿಗೂ ಕೂಡ ಹೇಳಿರ್ತಾರಂತ. ಮುಂದೆ ಏನದ, ಇಬ್ಬರು ಮಕ್ಕಳು ದೊಡ್ಡವರಾಗ್ತಾರ, ಅವರು ಉಪನಯನವನ್ನು ಮಾಡ್ತಾರ. ಮುಂದೆ ಅವರು ಕೋನೇರಿ ರಾಯರೇ ತಮ್ಮ ಮಕ್ಕಳಿಗೆ ಏನದ ಪ್ರಾರಂಭ ಶಿಕ್ಷಣವನ್ನು ತಮ್ಮ ಮನೆಯೊಳಗೆ ಅವ್ರಿಗೆ ಪ್ರಾರಂಭ ಮಾಡ್ತಾರಂತ. ಅನೇಕ ಒಂದು ಸಂಸ್ಕೃತ ಪಾಠವನ್ನು ಹೇಳುವುದಲ್ಲದೆ ಮಧ್ವಶಾಸ್ತ್ರದ ಎಲ್ಲ ಗ್ರಂಥಗಳವನ್ನು ಪಾಠವನ್ನು ಕೂಡ ಅವರಿಗೆ ಮಕ್ಕಳಿಗೆ ಅವರು ಹೇಳಿಕೊಡ್ತಿರ್ತಾರಂತ. ಹೀಗೆ ಮಹಿಪತ್ರಾಯರೇನದ ಅವ್ರಿಗೆ ಜ್ಞಾನ ಏನದು ಹುಟ್ಟುತ್ತಾನ ಇತ್ತು ಅವ್ರಿಗೆ. ಆದ್ರೆ ತನ್ನ ತಂದೆ ಹೇಳಿದ ತಕ್ಷಣ ಅನ್ನೋದು ಅವರು ಅವೆಲ್ಲರೂ ಕೂಡ ಏನದ ಬೇಗನೆ ಅದನ್ನು ಗ್ರಹಿಸುವಂಥ ಶಕ್ತಿ ಅವರಿಗೆ ಬಂದ್ಬಿಡ್ತದ. ಆ ಸಣ್ಣ ಚಿಕ್ಕ ವಯಸ್ಸಿನೊಳಗೆ ಏನದ ಅವ್ರಿಗೆ ಎಲ್ಲ ಒಂದು ಶಾಸ್ತ್ರಗಳ ಒಂದು ಪ್ರಾವೀಣ್ಯತೆಯನ್ನು ಅವರು ಪಡ್ಕೊಳ್ತಾರಂತ. ರಾಮಾಯಣ, ಮಹಾಭಾರತ, ಭಾಗವತ, ಭಗವದ್ಗೀತೆಗಳ ಎಲ್ಲ ಅಭ್ಯಾಸವನ್ನು ಅತ್ಯಂತ ಶೀಘ್ರದೊಳಗೆ ಅವರು ಎಲ್ಲವನ್ನು ಅಧ್ಯಯನ ಮಾಡಿ ತಿಳ್ಕೊಂಡು ದೊಡ್ಡ ಒಂದು ಪಂಡಿತರಾಗ್ತಾರಂತ. ಅವರಿಗೆ ಮುಂದೆ ಅವರು ತಮ್ಮ ಪಾಂಡಿತ್ಯ ಮತ್ತು ನೇರ ನುಡಿ, ಗಾಂಭೀರ್ಯ, ಇವರ ಅತ್ಯಂತ ಆಕರ್ಷಕವಾಗಿರ್ತಕ್ಕಂಥ ಮಾತಿನ ಶೈಲಿ, ಇವು ಎಲ್ಲವೂ ಕೂಡ ಏನದ ಎಲ್ಲ ಜನರನ್ನು ಕೂಡ ಏನದ ಮಂತ್ರಮುಗ್ಧರನ್ನಾಗಿ ಮಾಡ್ತಿರ್ತದಂತ. ಎಲ್ಲರ ಮನಸ್ಸನ್ನು ಕೂಡ ಇವರು ಅತ್ಯಂತ ಶೀಘ್ರದೊಳಗೆ ಹಿಡ್ಕೋತಿರ್ತಾರಂತ. ತಮ್ಮ ಮಾತಿನ ಪ್ರವಚನ ಪಾಠಗಳ ಮೂಲಕ ಎಲ್ಲರ ಮನಸ್ಸನ್ನು ಕೂಡ ಗ್ರಹಿಸುವಂಥ ಶಕ್ತಿ ಶ್ರೀ ಮಹಿಪತಿರಾಯರೊಳಗೆ ಇರ್ತದಂತ. ಆಗಿನ ಸಂದರ್ಭದೊಳಗೆ ವಿಜಯಪುರದ ಬಸ್ ನಿಲ್ದಾಣದ ಸಮೀಪ ಒಂದು ಈಗಲಾದರೂ ಕೂಡ ದೇವಸ್ಥಾನವನ್ನು ನಾವು ನೋಡ್ತೀವಿ. ಅದು ನರಸಿಂಹದೇವ್ರ ಗುಡಿ ಅಂತಿಕೊಂಡು ಎಲ್ಲರ ಬಾಯಿ ಒಳಗೆ ಅದು ಪ್ರಚಲಿತವಾಗ್ಯದ. ಅದು ನಿಜವಾಗ್ಲೂ ಹೇಳ್ಬೇಕಂದ್ರೆ ನರಸಿಂಹ ಸರಸ್ವತಿಗಳು ಅಂತಿಕೊಂಡು ಹಿಂದಕ್ಕೆ ಅವರು ಕೂಡ ಒಬ್ಬರು ಸತ್ಪುರುಷರು. ಅವರ ಒಂದು ದೇವಸ್ಥಾನ ನರಸಿಂಹ ಸರಸ್ವತಿಗಳು ದೇವಸ್ಥಾನ ಅದು. ಅದನ್ನೇನೆಲ್ಲರೂ ಕೂಡ ಬಾಯೊಳಗೆ ನರಸಿಂಹ ದೇವ್ರ ಗುಡಿ ಅಂತಿಕೊಂಡು ಅದು ಇನ್ನೂ ತನ ಅದು ಬಂದದ. ಅದಕ್ಕೆ ಆ ದೇವಸ್ಥಾನದೊಳಗೆ ಮಹಿಪತಿರಾಯರು ಕುಳಿತು ದಿನಾಲು ಕೂಡ ಏನದ ಅಲ್ಲಿ ಪ್ರವಚನವನ್ನು ಮಾಡ್ತಿರ್ತಾರಂತ.
ಪ್ರವಚನ ಪುರಾಣವನ್ನು ಹೇಳ್ತಿರ್ತಾರಂತ. ಅವರು ಪುರಾಣವನ್ನು ಹೇಳಿಕತ್ರ ಜನರು ಹೆಂಗೆ ಜಾತಿ ಭೇದ ಯಾವುದೂ ಇಲ್ಲ, ಎಲ್ಲ ಜಾತಿ ಜನ ಕೂಡ ಏನದ ಬಂದು ಪುರಾಣವನ್ನು ಕೇಳ್ತಿರ್ತಾರಂತವ್ರು. ಕನ್ನಡ, ಉರ್ದು, ಮರಾಠಿ, ತೆಲುಗು, ಫಾರ್ಸಿ ಎಲ್ಲ ಭಾಷೆಯೊಳಗೂ ಕೂಡ ಅವರು ಪ್ರವಚನವನ್ನು ಮಾಡ್ತಿರ್ತಾರಂತ. ಅಂದ್ರೆ ಆಗಿನ ಕಾಲದೊಳಗೆ ಏನದ ಎಲ್ಲ ಜನರು ಕೂಡ ಇರ್ತಾರೆ. ಅವ್ರ ಮುಖ್ಯ ಉದ್ದೇಶ ಏನಂತಂದ್ರೆ ಎಲ್ಲರೂ ಕೂಡ ಏನದ ಸನ್ಮಾರ್ಗದೊಳಗೆ ನಡಿಬೇಕು, ಸದ್ಬೋಧನೆಯನ್ನು ಎಲ್ಲರಿಗೂ ಮನ ಮುಟ್ಟುವಂತೆ ಮಾಡಬೇಕು ಅನ್ನೋದೇ ಶ್ರೀ ಮಹಿಪತಿರಾಯರ ಉದ್ದೇಶ ಆಗಿರ್ತದೆ. ಯಾಕಂದ್ರೆ ಎಲ್ಲರೂ ಒಬ್ರಿಗೊಬ್ರು ಮತಾಂಧತೆ, ಜಾತೀಯತೆ ಇವುಗಳೆಲ್ಲವನ್ನು ಮರೆತು ಎಲ್ಲರೂ ಒಂದು ಸನ್ಮಾರ್ಗದೊಳಗೆ ನಡಿಬೇಕು, ಧರ್ಮ ಮಾರ್ಗದೊಳಗೆ ನಡಿಬೇಕು, ಒಗ್ಗಟ್ಟಾಗಿ ಬಾಳಬೇಕು ಸಮಾಜದೊಳಗೆ ಅಂತ ತಿಳ್ಕೊಂಡು ಎಲ್ಲರವನ್ನ ಮನಸ್ಸನ್ನು ಮುಟ್ಟುವಂತೆ ಅವ್ರೇನದ ಅನೇಕ ಭಾಗವತ ಪುರಾಣಗಳನ್ನು, ಭಾಗವತಾದಿ ಪುರಾಣಗಳನ್ನು ಅವರು ಎಲ್ಲರಿಗೂ ಹೇಳ್ತಿರ್ತಾರಂತ. ಅಂದ್ರೆ ಅವರವರ ಧರ್ಮಕ್ಕನುಸಾರವಾಗಿ ಅವರ ಗ್ರಂಥಗಳನ್ನು ಇಟ್ಟುಕೊಂಡೇ ಅವುಗಳನ್ನು ನಮ್ಮ ಭಾಗವತ, ರಾಮಾಯಣ, ಮಹಾಭಾರತ ಗ್ರಂಥಗಳೊಂದಿಗೆ ಸಮನ್ವಯ ಮಾಡಿ ಅವ್ರು ಹೇಳ್ತಿರ್ತಾರಂತ. ಅಷ್ಟೇ ಅಲ್ಲದೆ ಗುರುಚರಿತ್ರೆ, ಜ್ಞಾನೇಶ್ವರಿ, ದಾಸಬೋಧ, ಖುರಾನ ಇತ್ಯಾದಿಗಳಲ್ಲಿ ಏನೇನ ಬಂದಾವಲ್ಲ ಸಾತ್ವಿಕ ವಿಷಯಗಳನ್ನು ಅವರು ತಕ್ಕೋತಿರ್ತಾರಂತ. ಯಾವ ಜನರ ಮನಸ್ಸಿಗೆ, ಜನರ ಜೀವನಕ್ಕೆ ಅಳವಡಿಕೆ ಆಗ್ತವ ಎಲ್ಲ ಸದ್ವಿಚಾರಗಳನ್ನು ಅವುಗಳನ್ನು ತೆಗೆದುಕೊಂಡು ಅವುಗಳೆಲ್ಲವುಗಳನ್ನು ಕೂಡ ಏನದ ಈ ರಾಮಾಯಣ, ಮಹಾಭಾರತ ಇವುಗಳ ಸಮನ್ವಯ ಮಾಡಿ ಅವ್ರು ಜನರಿಗೆ ಹೇಳ್ತಿರ್ತಾರಂತ. ಬರೇ ಉದ್ದಕ್ಕ ಹಿಂಗ ಭಾಗವತ ರಾಮಾಯಣ ಕತಿ ಹೇಳ್ತಿದ್ದಿಲ್ಲ, ಅದ್ರೊಳಗೆ ಇರ್ತಕ್ಕಂಥ ತಿರುಳನ್ನ ತಗೋತಿದ್ರು. ಜನರಿಗೆ ಯಾವ ರೀತಿ ಮನಸ್ಸನ್ನ ಮುಟ್ಟಿಸ್ಬೇಕು, ಯಾವ ರೀತಿ ಹೇಳಿದ್ರೆ ಜನರು ಒಂದು ಸನ್ಮಾರ್ಗದೊಳಗ, ಧರ್ಮ ಮಾರ್ಗದೊಳಗೆ ನಡೀತಾರ ಅಂತ ತಿಳ್ಕೊಂಡು ಅಂಥ ವಿಷಯಗಳನ್ನ ಆಯ್ದುಕೊಂಡು ಎಲ್ಲರ ಎಲ್ಲ ಜಾತಿಯ ಒಂದು ಮನ ಮುಟ್ಟುವಂತೆ ಅವರು ಒಂದು ಪ್ರವಚನ ಪುರಾಣವನ್ನ ಮಾಡ್ತಿರ್ತಾರಂತ. ಹಿಂಗಾಗಿ ಅವರ ಅಲ್ಲಿ ನರಸಿಂಹದೇವ್ರ ಗುಡಿ ಒಳಗ ಪ್ರವಚನ ಪುರಾಣ ಹೇಳಿಕತ್ರಂದ್ರ ಎಲ್ಲ ಜಾತಿ ಜನರು ಕೂಡ ಏನದ ಕಾರ್ ಇಡ್ಲಿಕ್ಕೆ ಜಾಗ ಇರ್ತಿದ್ದಿಲ್ಲ ಅಂತ ಅಷ್ಟು ಜನ ಕಿಕ್ಕಿರ್ದು ಅವರ ಪ್ರವಚನವನ್ನ ಕೇಳಿಕೆಲ್ಲಿ ಬರ್ತಿದ್ರಂತ. ಹಿಂಗಾಗಿ ಏನದ ಶ್ರೀ ಮಹಿಪತಿರಾಯರು ಎಲ್ಲ ಸಮಾಜದ ಒಂದು ಪ್ರೀತಿ ಆಧಾರಕ್ಕೆ ಅವರು ಪಾತ್ರರಾಗಿರ್ತಾರಂತ. ಆಮೇಲೆ ಮುಂದೆ ಈ ಕಡೆ ಕೋನೇರು ರಾಯರು ಏನು ಮಾಡ್ತಾರೆ, ದಿನ ದಿನಕ್ಕೆ ತನ್ನ ಮಗ ಇಷ್ಟೊಂದು ಎಷ್ಟು ಜನರ ಮನಸ್ಸನ್ನು ಒಲಿಸ್ಕೊಳಿಕತ್ತಾನ, ಅದಕ್ಕೆ ತನ್ನ ಮಗನೂ ಕೂಡ ಎಷ್ಟು ಮುಂದೆ ಬಂದಾನ ಅಂತಿಕೊಂಡು ಅವ್ರಿಗೂ ಕೂಡ ಭಾಳ ಸಂತೋಷ ಆಗ್ತಿರ್ತದಂತ. ಆದ್ರೆ ಮನಸ್ಸೊಳಗೆ ಒಂದು ಇರ್ತದಂತ ಅವರು ತನ್ನ ಹಿರಿ ಮಗ ಏನದ ವೆಂಕಟೇಶ ವೈದಿಕ ವೃತ್ತಿಯೊಳಗೆ ತೊಡಗಿ, ಆಗಿನ ಕಾಲದೊಳಗೆ ಏನದ ವೈದಿಕ ವೃತ್ತಿ ಅಂತಂದ್ರೆ ಆರ್ಥಿಕ ಜೀವನ ಅಷ್ಟೊಂದು ನಿಭಾಯಿಸೋದು ಭಾಳ ಕಷ್ಟ ಆಗ್ತಿರ್ತದ. ಆರ್ಥಿಕ ಪರಿಸ್ಥಿತಿ ಅಷ್ಟೊಂದು ಸರಿ ಇರ್ತಿದ್ದಿಲ್ಲ, ಸಂಸಾರ ನಡೆಸೋದು ಭಾಳ ಕಷ್ಟ ಆಗ್ತಿರ್ತದ. ಅದಕ್ಕೆ ತನ್ನ ಈ ಸಣ್ಣ ಮಗ ಆದರೂ ಕೂಡ ಏನದ ಒಂದು ರಾಜನ ಆಸ್ಥಾನದೊಳಗೆ ಒಂದು ಒಳ್ಳೆ ಪದವಿಯನ್ನು ತೆಗೆದುಕೊಂಡ್ರೆ ಅವನ ಜೀವನ ಮುಂದೆ ನಡೆಸಲಿಕ್ಕೆ ಅನುಕೂಲ ಆಗ್ತದ ಅಂತಕೊಂಡು ಅವ್ರ ಮನಸ್ಸೊಳಗೆ ಒಂದು ಆಶೆ ಇರ್ತದಂತ.
ತನ್ನ ಮಗನಿಗೆ ಒಂದು ರಾಜನ ಆಸ್ಥಾನದೊಳಗೆ ಒಳ್ಳೆ ಕೆಲಸ ಸಿಗಬೇಕು ಅನ್ನೋ ಒಂದು ಅವ್ರ ಮನಸ್ಸಿನೊಳಗೆ ಆಶಾ ಇರ್ತದೆ. ಆದ್ರೆ ಮುಂದೆ ಏನಾಗ್ತದೆ, ಶ್ರೀ ಅವರು ಕೊನೇರಿ ರಾಯರು ಏನು ಮಾಡ್ತಾರೆ, ತಮ್ಮಿಬ್ಬರು ಮಕ್ಕಳನ್ನು ವಯಸ್ಸಿಗೆ ಬಂದಿರ್ತಾರೆ, ಮಕ್ಕಳ ಮದುವೆಯನ್ನು ಮಾಡ್ಬೇಕಂತಿಕ್ಕೊಂಡು ತನ್ನ ಹಿರಿಯ ಮಗನಾಗಿರ್ತಕ್ಕಂಥ ವೆಂಕಟೇಶನಿಗೆ ತುಕ್ಕಾಬ ಎಂಬ ಕನ್ಯೆಯನ್ನು ತೆಗೆದುಕೊಂಡು ಅವನಿಗೆ ಮದುವೆಯನ್ನು ಮಾಡ್ತಾರೆ. ಮುಂದೆ ಶ್ರೀ ಮಹಿಪತಿ ರಾಯರಿಗೆ ಐಗಳಿ ಗ್ರಾಮದ ಕುಲಕರ್ಣಿಯವರು ತಮ್ಮ ಏಕೈಕ ಮಗಳಾಗಿರ್ತಕ್ಕಂಥ ಸೀತಮ್ಮಳನ್ನು ಕೊಟ್ಟು ವಿಜೃಂಭಣೆಯಿಂದ ಶ್ರೀ ಮಹಿಪತಿರಾಯರ ಲಗ್ನವನ್ನು ಮಾಡ್ತಾರೆ. ಆದ್ರೆ ವಿಧಿ ಒಂದು ಆಟ, ಆದರೆ ಆಕೆ ಭಾಳ ದಿವಸ ಇರುವುದಿಲ್ಲ ಅಂತ ಹೇಳ್ತಾರೆ. ಆಕೆ ಆದಷ್ಟು ಬೇಗನೆ ಆಕೆ ಒಂದು ಒಂದು ಪುತ್ರವ ಅವ್ರಿಗೆ ಜನನ ಆಗ್ತದೆ. ಒಂದು ಪುತ್ರ ಜನನ ಆದ ತಕ್ಷಣ ಆಕೆ ಒಂದೆರಡು ವರ್ಷಗಳ ಕಳೆಯೋದ್ರೊಳಗೆ ಏನದ ಆಕೆಗೆ ಒಂದು ವಿಷಮಜ್ವರ ಒಂದು ಬಾಧೆಯಿಂದಾಗಿ ಆಕೆ ಏನದ ತೀರ್ಕೊಂಡು ಬಿಡ್ತಾಳಂತ. ಆಕೆ ಭಾಳ ದಿವಸ ಆಕೆ ಇರುವುದಿಲ್ಲ. ಮುಂದೆ ಏನದ ಮಹಿಪತಿರಾಯರು ಏನದ ಅವ್ರಿಗೂ ನಿರ್ಲಿಪ್ತರು, ಅವರು ಯಾವುದನ್ನು ಅಷ್ಟನ್ನು ತಲೆಗೆ ಹಚ್ಕೊಳ್ಳೋದಿಲ್ಲ. ಅದಕ್ಕೆ ಅದನ್ನೆಲ್ಲವನ್ನು ಮರ್ತೇನದ ಮುಂದೆ ಅವರು ತಮ್ಮ ಪಾಠ ಪ್ರವಚನದೊಳಗೇನೆ ಏನದ ಕಾಲವನ್ನು ಕಳಿತಿರ್ತಾರ. ಅವರ ಮಗನನ್ನು ಏನು ಮಾಡ್ತಾರ, ಆಕೆ ಹೆಂಡತಿಯ ತವರು ಮನೆಯವರು ಬಂದು ಆ ಮಗನನ್ನು ಕರ್ಕೊಂಡು ಹೋಗಿ ಅವ್ರು ಅಲ್ಲೇ ಅವರನ್ನು ಸಾಕಿ ದೊಡ್ಡವನಾಗಿ ಮಾಡ್ತಾರಂತ. ಅವ್ರು ಈಗಲಾದರೂ ಕೂಡ ಐಗಳಿ ಕುಲಕರ್ಣಿ ಅವರು ಅಂತಿಕೊಂಡು ಈಗಲೂ ಕೂಡ ಇದ್ದಾರೆ. ಅವರು ಕೂಡ ಮಹಿಪತಿ ದಾಸರು ವಂಶಸ್ಥರು ಅಂತಕೊಂಡು ಹೇಳ್ತಾರೆ. ಅವ್ರು ಐಗಳಿ ಕುಲಕರ್ಣಿ ಅವರು ಅಂತಿಕೊಂಡು ಈಗಲೂ ಕೂಡ ಅವರು ಅನೇಕ ಅವರು ಮನೆತನದವರು ಇದ್ದಾರೆ. ಮುಂದೆ ಈ ಕಡೆ ಮಹಿಪತಿದಾರು ಹೆಂಡತಿಯ ಅಗಲುಕೆಯಿಂದ ಅವ್ರೇನದ ಭಾಳ ಅದ್ರ ಬಗ್ಗೆ ತಲೆಗೆ ಹಚ್ಕೊಳ್ಳೋದಿಲ್ಲ. ತಮ್ಮ ಪಾಠ ಪ್ರವಚನ ಅಧ್ಯಯನ ತಮ್ಮ ಸಾಧನೆ ಮಾರ್ಗದೊಳಗೆ ಅವರು ತಮ್ಮ ಜೀವನವನ್ನು ಕಳಿತಿರ್ತಾರಂತ. ಮುಂದೆ ಏನಾಗ್ತದ, ಇವರು ಈ ಪ್ರವಚನವನ್ನು ಮಾಡೋ ವಿಷಯವನ್ನು ಅನೇಕ ಎಲ್ಲ ಕಿವಿಯಿಂದ ಕಿವಿಗೆ ಎಲ್ಲರಿಗೂ ಒಬ್ರಿಗಿಂದ ಒಬ್ರಿಗೆ ಹೇಳ್ಕೊತ ಹೋಗ್ತಿರ್ತಾರೆ. ಹಿಂಗೆ ನರಸಿಂಹದವ್ರ ಗುಡಿಯೊಳಗೆ ಶ್ರೀ ಮಹಿಪತಿರಾಯರ್ ಅಂತಿಕೊಂಡು ಪ್ರವಚನವನ್ನು ಮಾಡ್ತಾರೆ, ಎಲ್ಲ ಭಾಷೆಯೊಳಗೂ ಪ್ರವಚನವನ್ನು ಮಾಡ್ತಾರೆ. ಹಿಂಗೆಲ್ಲರಿಗೂ ಹೇಳ್ತಾ ಹೇಳ್ತಾ ಏನದ ಅದು ಆಗಿನ ಆದಿಲಶಾಹಿಯ ಒಂದು ರಾಜನ ಒಂದು ಪ್ರಮುಖ ಸರದಾರನಾಗಿರ್ತಕ್ಕಂಥ ಖವಾಸ ಖಾನನಿಗೆ ಅವನಿಗೆ ತಿಳಿತದದು. ಹಿಂಗೆ ಒಬ್ಬ ಮಹಿಪತಿರಾಯರ್ ಅಂತಿಕೊಂಡಲ್ಲ ಪ್ರವಚನ ಮಾಡ್ತಾನ, ಭಾಳ ಚಂದ ಪ್ರವಚನ ಮಾಡ್ತಾನ ಅಂತಿಕೊಂಡು ಆ ಖವಾಸ್ ಖಾನನಿಗೆ ತಿಳಿದಾಗ ಅವ ಏನು ಮಾಡ್ತಾನ, ನಾನು ನೋಡೇ ಬಿಡಬೇಕು ಅವರು ಪ್ರವಚನ ಹೆಂಗೆ ಮಾಡ್ತಾನ ಅಂತ ತಿಳ್ಕೊಂಡು ಅವ್ರೇನು ಮಾಡ್ತಾರ, ಅವರು ಕೂಡ ಒಂದ್ಸಲ ತಮ್ಮೆಲ್ಲರ ಸೈನಿಕರ ಜೋಡಿ ಬಂದು ಅಲ್ಲಿ ದೂರದಿಂದ ನಿಂತು ಅವ್ರ ಪ್ರವಚನವನ್ನು ಕೇಳ್ತಾರಂತ. ಆ ಪ್ರವಚನವನ್ನು ಕೇಳಿ ಅವ್ರಿಗೂ ಕೂಡ ಏನದ ಅವರು ಸೋತ್ ಬಿಡ್ತಾರಂತ. ಏನು ಪ್ರವಚನ, ಏನು ಪುರಾಣ, ಏನು ವಿಷಯಗಳು, ಎಷ್ಟೊಂದು ಗಾಢವಾದ ವಿಷಯಗಳನ್ನು ಶ್ರೀ ಮಹಿಪತಿದಾಸರು ಹೇಳ್ತಾರಲ್ಲ ಮಹಿಪತಿರಾಯರು ಅಂತ ತಿಳ್ಕೊಂಡು ಅವ್ರ ಮೇಲೆ ಅವರು ಭಾಳ ಆಕರ್ಷಿತರಾಗ್ಬಿಡ್ತಾರಂತ. ಅದಕ್ಕೆ ಅವ್ರನ್ನ ಖವಾಸ್ ಖಾನ್ ಏನು ಮಾಡ್ತಾನ, ಮಹಿಪತಿರಾಯರನ್ನ ತಮ್ಮ ಅರಮನೆಗೆ ಕರ್ಕೊಂಡು ಕರ್ಸ್ಕೋತಾನಂತ. ಅವ್ರು ತಮ್ಮ ಸೇವಕರ ಮೂಲಕ ಅವ್ರನ್ನ ತಮ್ಮ ಮನೆಗೆ ಕರೆಸ್ಕೊಂಡು ಅವ್ರಿಗೆ ಅತ್ಯಂತ ಆದರೋಪಚಾರವನ್ನು ಮಾಡಿ ಅವ್ರು ಕೇಳ್ಕೋತಾನಂತ, ನೀವು ಅತ್ಯಂತ ಎಲ್ಲ ವಿಷಯಗಳನ್ನು ತಿಳ್ಕೊಂಡ್ರಿ, ಅದಕ್ಕೆ ನೀವು ನಮ್ಮ ಏನದ ಆಪ್ತ ಕಾರ್ಯದರ್ಶಿಯಾಗಿ ಬರಬೇಕು ಅಂತಿಕೊಂಡು ಅವ್ರಿಗೆ ಪ್ರಾರ್ಥನೆಯನ್ನು ಮಾಡ್ಕೋತಾನಂತ. ಅದಕ್ಕೆ ಮಹಿಪತ್ರಾಯರು ಇದೆಲ್ಲ ಕೂಡ ಭಗವಂತನ ಇಚ್ಛೆ, ಅವ ಹೆಂಗೆ ಅವ್ನು ನಡೆಸುವ ಅವನೇ ಎಲ್ಲ ಅವಂದೇ ಇಚ್ಛೆ ಅಂತ ತಿಳ್ಕೊಂಡು ಆಯ್ತು ಅಂತ ತಿಳ್ಕೊಂಡು ಮಹಿಪತ್ರಾಯರು ಅದಕ್ಕೆ ಒಪ್ಪಿಗೆಯನ್ನು ಕೊಡ್ತಾರೆ. ಆಮೇಲೆ ಆಗ ಖವಾಸ್ ಖಾನ್ ಏನು ಮಾಡ್ತಾನ, ಮಹಿಪತ್ರಾಯರಿಗೆ ಅತ್ಯಂತ ಅವ್ರಿಗೆ ಯೋಗ್ಯವಾಗಿರ್ತಕ್ಕಂಥ ಉಡುಗೊರೆಗಳನ್ನು ಕೊಟ್ಟು ಮರ್ಯಾದೆಯಿಂದ ಅವರನ್ನು ತಮ್ಮ ಮನೆಗೆ ಕಳಿಸ್ಕೊಡ್ತಾನಂತ. ಆಗ ಮನೆ ಮಂದಿಗೆಲ್ಲ ಭಾಳ ಸಂತೋಷ ಆಗ್ತದಂತ. ಅವ್ರ ಮಹಿಪತ್ರಾಯರ ತಂದೆ ಮನಸ್ಸಿನೊಳಗೆ ಅಪೇಕ್ಷೆ ಪಟ್ಟಿರ್ತಾರೆ, ತನ್ನ ಮಗನಿಗೊಂದು ಅರಮನೆಯೊಳಗೆ ಒಂದು ಸ್ಥಾನ ಒಂದು ಕೆಲಸ ಸಿಕ್ತಂದ್ರೆ ಭಾಳ ಮಗನ ಜೀವನ ಅನುಕೂಲ ಆಗ್ತದೆ ಅಂತಿಕೊಂಡು ಅಪೇಕ್ಷೆ ಪಟ್ಟಿರ್ತಾರೆ. ಅದರ ಭಗವಂತನ ಇಚ್ಛೆ ಅವರ ಆಶೆಯನ್ನು ಪೂರ್ಣ ಮಾಡ್ತಾನೆ. ಖವಾಸ ಖಾನನ ಒಂದು ಆಪ್ತ ಕಾರ್ಯದರ್ಶಿಯಾಗಿ ಶ್ರೀ ಮಹಿಪತಿರಾಯರು ಕಾರ್ಯವನ್ನು ನಿರ್ವಹಣೆ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಅಂದಿನಿಂದ ಅವರು ಸ್ವಲ್ಪ ಬಡತನನೂ ದೂರ ಆಗ್ತದೆ. ಆಮೇಲೆ ಅವರು ಸ್ವಲ್ಪ ನೆಮ್ಮದಿಯಿಂದ ಜೀವನವನ್ನು ಪ್ರಾರಂಭವನ್ನು ಮಾಡ್ತಾರೆ. ಆಮೇಲೆ ಇತ್ತ ಕಡೆ ಅವನು ಖವಾಸ ಖಾನನ ಅತ್ಯಂತ ಅವನ ಆಪ್ತ ಕಾರ್ಯದರ್ಶಿಯಾಗಿ ಮಹಿಪತಿರಾಯರು ಅತ್ಯಂತ ಒಂದು ಪ್ರಾಮಾಣಿಕತೆಯಿಂದ ಕೆಲಸವನ್ನು ನಿರ್ವಹಣೆ ಮಾಡ್ತಾ ಖವಾಸ್ ಖಾನನ ಒಂದು ಪ್ರೀತಿ ಆದರಕ್ಕೆ ಅವರು ಏನದ ಪಾತ್ರರಾಗ್ತಾರೆ. ಒಂದು ದಿವಸ ಏನಾಗ್ತದೆ, ಬಾದಶಹನ ದರ್ಬಾರದೊಳಗೆ ಏನದ ಖಜಾನೆ ಲೆಕ್ಕಪತ್ರದೊಳಗೆ ಒಂದು ಸ್ವಲ್ಪ ಸಮಸ್ಯೆ ಆಗಿ ಏನಾಗ್ತದೆ, ಅದನ್ನು ಯಾರಿಗೂ ಬಿಡಿಸ್ಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಅಷ್ಟೊಂದು ಕ್ಲಿಷ್ಟಕರವಾಗಿರ್ತಕ್ಕಂಥ ಒಂದು ಸಮಸ್ಯೆ ಲೆಕ್ಕಪತ್ರದೊಳಗೆ ಉಂಟಾಗ್ತದಂತ. ಆಗ ಖವಾಸ ಖಾನ್ ಏನು ಮಾಡ್ತಾನ, ರಾಜನಿಗೆ ಹೇಳ್ತಾನ, ಅದಕ್ಕೆ ನೀವು ಅಪ್ಪಣೆ ಕೊಟ್ರೆ ನನ್ನ ಆಪ್ತ ಕಾರ್ಯದರ್ಶಿಯಾಗಿ ಮಹಿಪತಿರಾಯರು ಅಂತ ತಿಕ್ಕೊಂಡು ಒಬ್ರು ಇದ್ದಾರೆ, ಅವ್ರು ಭಾಳ ಚಾಣಾಕ್ಷರಿದ್ದಾರೆ, ಅದಕ್ಕೆ ಅವ್ರೇನ ಇದು ಲೆಕ್ಕವನ್ನು ಬಿಡಿಸಿದ್ರು ಬಿಡಿಸ್ಬೋದು, ಅದಕ್ಕೆ ಅವರನ್ನು ನಾನು ಕರ್ಕೊಂಡು ಬರ್ತೀನಿ, ಅದಕ್ಕೆ ತಮ್ಮ ಒಪ್ಪಣೆ ಕೊಡ್ರಿ ಅಂತ ತಿಕ್ಕೊಂಡು ಕೇಳಿದಾಗ ಅದಕ್ಕೆ ಬಾದಶಾಹ ಅಂತಾನಂತ, ಆಯಿತು ಕರ್ಕೊಂಡು ಬರ್ರಿ, ಆ ಲೆಕ್ಕ ಬಿಡಿಸಿದ್ರೆ ಸಾಕಾಗ್ಯದ ನನಗೆ, ಅದಕ್ಕೆ ಅದನ್ನು ಕರ್ಕೊಂಡು ಬಂದು ಅದನ್ನು ಬಿಡಿಸ್ರಿ, ಅದೇನು ಸಮಸ್ಯೆ ಅಂತ ತಿಕ್ಕೊಂಡು ಹೇಳ್ತಾನಂತ. ಆಗ ರಾಜನ ಒಂದು ಅಪ್ಪಣೆಯನ್ನು ಪಡೆದು ಆ ಖವಾಸ್ ಖಾನ್ ಏನು ಮಾಡ್ತಾನ, ಮಹಿಪತಿರಾಯರನ್ನು ರಾಜ ದರ್ಬಾರಕ್ಕೆ ಕರ್ಕೊಂಡು ಬರ್ತಾನಂತ. ಕರ್ಕೊಂಡು ಬಂದು ಅಲ್ಲಿ ಅದು ಸಮಸ್ಯೆಯನ್ನು ಲೆಕ್ಕಪತ್ರದೊಳಗಿರ್ತಕ್ಕಂಥ ಎಲ್ಲ ಸಮಸ್ಯೆಯನ್ನು ನೋಡ್ತಾರೆ. ಅದನ್ನು ತಮ್ಮ ಮಹಿಪತಿರಾಯರು ತಮ್ಮ ಸೌಜನ್ಯ, ಬುದ್ಧಿವಂತಿಕೆ, ಅವರ ಚಾಣಾಕ್ಷ ಇರ್ತಾರೆ ಅತ್ಯಂತ, ಅದು ತಮ್ಮ ಬುದ್ಧಿವಂತಿಕೆಯಿಂದ ಅದನ್ನೆಲ್ಲವನ್ನು ಅದನ್ನು ಸಮಸ್ಯೆ ಏನದ ಅದನ್ನು ಪರಿಹಾರ ಮಾಡ್ತಾರಂತ. ಅತ್ಯಂತ ಸರಳವಾಗಿ ಅದನ್ನು ಪರಿಹಾರ ಮಾಡಿಬಿಡ್ತಾರೆ. ಆಗ ಬಾದಶಾಹನಿಗೆ ಭಾಳ ಸಂತೋಷ ಆಗ್ತಂತ. ಅಲ್ಲ ಅವ್ರು ಹೇಳ್ತಾರಂತ ತಮ್ಮ ಇವಂಗ ಖವಾಸ್ ಖಾನ್ ಹೇಳ್ತಾರಂತ, ಅಲ್ಲ ಖಾನ್ ಸಾಹೇಬ್ರೆ, ಇಂಥ ಒಂದು ಅಪ್ರತಿಮ ರತ್ನವನ್ನು ನನಗೆ ಪರಿಚಯಿಸಿ ನೀವು ಭಾಳ ಉಪಕಾರವನ್ನು ಮಾಡಿದ್ರಿ, ಅದಕ್ಕೆ.
ಅದಕ್ಕೆ ಇನ್ಮೇಲೆ ಏನದ, ಇದು ಅಮೂಲ್ಯ ರತ್ನ ಏನದ ನಮ್ಮ ದರ್ಬಾರಿನೊಳಗೆ ಇರಲಿ, ಇಲ್ಲೇ ಇದ್ರೆ ಅದಕ್ಕೆ ಒಂದು ಶೋಭೆ ಇರ್ತದ, ಅದಕ್ಕೆ ಇದನ್ನ ನಮಗೆ ಕೊಟ್ಟು ಬಿಡ್ರಿ ಅಂತಿಕೊಂಡು ಖವಾಸ್ ಖಾನನಿಗೆ ಹೇಳ್ತಾರಂತ. ಅದಕ್ಕೆ ಖವಾಸ್ ಖಾನ್ ಅಂತಂತ ಅವಂಗೂ ಸಂತೋಷ ಆಗ್ತದ. ತನ್ನ ಒಂದು ಆಪ್ತ ಕಾರ್ಯದರ್ಶಿ ಬಾದಶಾಹನ ಒಂದು ಕೈಯೊಳಗೆ ಕೆಲಸ ಮಾಡುವಂಥ ಒಂದು ಪ್ರಮೋಷನ್ ಅಂತಾರಲ್ಲ, ಒಂದು ಉನ್ನತ ಹುದ್ದೆ ತಮ್ಮ ಅವ್ನಿಗೆ ಸಿಗ್ತದಂದ್ರೆ ಅವರು ಕೂಡ ಸಂತೋಷ ಪಡ್ತಾನ ಖವಾಸ್ ಖಾನ. ಅದಕ್ಕೆ ಮುಂದೆ ಏನದ, ಅವನ ದರ್ಬಾರಿನೊಳಗೆ ಏನದ ಮಹಿಪತಿರಾಯರನ್ನ ಏನದ ಒಂದು ಉಚ್ಚ ಸ್ಥಾನದೊಳಗೆ ಒಂದು ದಿವಾನ ಪದವಿಯನ್ನ ಕೊಟ್ಟು ಅವನಿಗೆ ಒಂದು ದೊಡ್ಡ ಆಸನದ ಮೇಲೆ ಕೂಡಿಸಿ ಒಂದು ರಾಜಮೋಹರ ಉಂಗುರವನ್ನ ಅವರ ಮಹಿಪತಿರಾಯರ ಬೆರಳಿನೊಳಗ ಹಾಕಿ ಎಲ್ಲ ಸರ್ದಾರರು ಮತ್ತು ಅಧಿಕಾರಿಗಳ ಸಮಕ್ಷಮದೊಳಗ ಮರ್ಯಾದೆಯನ್ನ ಶ್ರೀ ಬಾದಶಾಹ ಮಾಡ್ತಾನಂತ. ಅದಕ್ಕೆ ಹೇಳ್ತಾನ ಬಾದಶಾ ಎಲ್ಲರಿಗೂ, ಇಂದಿನಿಂದ ಏನದ ಈ ಮಹಿಪತಿರಾಯರ್ ಏನದ ನಮ್ಮ ಖಜಾನೆಯ ಎಲ್ಲ ವ್ಯವಹಾರವನ್ನ ನೋಡಿಕೊಳ್ಳುವ ಜೊತೆಗೆ ನಮ್ಮ ಒಂದು ಆಪ್ತ ಸಚಿವರಾಗಿ, ಹಣಕಾಸಿನ ಸಲಹೆಗಾರರಾಗಿ ಇಲ್ಲಿ ನೇಮಿಸಲ್ಪಟ್ಟಾರ. ಅದಕ್ಕಿನ್ನು ಮೇಲೆ ಏನದ ಹಣಕಾಸಿನ ವ್ಯವಹಾರದೊಳಗ ಎಲ್ಲರೂ ಕೂಡ ಇವರ ಸಲಹೆಯಂತೆ ನಡೆದುಕೊಳ್ಳ್ರಿ ಅಂತಿಕೊಂಡು ಆಜ್ಞೆಯನ್ನ ಹೊರಡಿಸ್ತಾನಂತ. ಈ ರೀತಿ ಮಹಿಪತಿರಾಯರು ಅಂತಾರಂತ, ಎಲ್ಲ ಭಗವಂತ ಇದೆಲ್ಲವೂ ಕೂಡ ನಿನ್ನ ಇಚ್ಛೆಪ್ಪ, ಇದು ಯಾವುದು ಕೂಡ ನಾ ಅಪೇಕ್ಷೆ ಪಟ್ಟಿದ್ದಿಲ್ಲ. ಮೊದಲು ಖವಾಸ್ ಖಾನನ ಕೈಯೊಳಗೆ ಆಪ್ತ ಕಾರ್ಯದರ್ಶಿಯನ್ನಾಗಿ ಮಾಡಿದಿ, ಈಗ ಒಂದು ದೊಡ್ಡ ರಾಜನ ಆಸ್ಥಾನದೊಳಗೆ ನನಗೆ ಈ ಒಂದು ಉನ್ನತ ಸ್ಥಾನವನ್ನು ಕೊಟ್ಟು ಇದೆಲ್ಲವೂ ನಿನ್ನೆ ಇಚ್ಛೆ, ನಿನ್ನ ಇಚ್ಛೆ ಬಂದಂತೆ ಆಗಲಿ ಅಂತಿಕೊಂಡು ಇಟ್ಟಾಂಗೆ ಇರುವೇನೋ ಹರಿಯೇ ಎನ್ನ ದೊರೆ ಅಂತಿಕೊಂಡು ಶ್ರೀಪಾದರಾಜರು ಹೇಳಿದಂಗೆ ಇದೆಲ್ಲ ಭಗವಂತ ನಿನ್ನ ಇಚ್ಛೆ, ನಿನ್ನ ಕಾರುಣ್ಯ, ನಿನ್ನ ಮನಸ್ಸಿಗೆ ಬಂದಂತೆ ಮಾಡು ಅಂತಿಕೊಂಡು ಭಗವಂತನ ಎಲ್ಲ ಒಂದು ಕರ್ಮವನ್ನು ಕೂಡ ಭಗವಂತನಿಗೆ ಸಮರ್ಪಣೆಯನ್ನು ಮಾಡ್ತಾ ಅದನ್ನು ಎಲ್ಲ ಸಂತೋಷವನ್ನು ಮನೆಗೆ ಬಂದು ತಮ್ಮ ಅಣ್ಣ, ಅತ್ತಿಗೆ, ತಂದೆ, ತಾಯಿ ಎಲ್ಲರ ಜೊತೆಗೆ ಹಂಚಿಕೊಂಡು ಸಂತೋಷವನ್ನು ಪಡ್ತಾರಂತ. ಮುಂದೆ ಅವರ ಜೀವನದೊಳಗೆ ಮತ್ತೆ ಅವ್ರು ಇನ್ನೊಂದ್ಸಲ ಮತ್ತೆ ವಿವಾಹವನ್ನು ಆಗ್ತಾರ. ಮುಂದೆ ಅವ್ರ ವಿವಾಹ ಜೀವನ, ಗೃಹಸ್ಥಾಶ್ರಮ ಜೀವನ ಅವ್ರು ಹೇಗಿತ್ತು ಅನ್ನೋದನ್ನು ಮುಂದಿನ ಭಾಗದೊಳಗೆ ತಿಳಿದುಕೊಳ್ಳೋ ಒಂದು ಪ್ರಯತ್ನವನ್ನು ಮಾಡೋಣ ಅಂತ. ಈಗ ಮಹಿಪತಿ ದಾಸರ ಒಂದು ಪದ್ಯದೊಂದಿಗೆ ಈ ಸಂಚಿಕೆಯನ್ನು ಮುಗಿಸೋಣಂತ. ಈ ಒಂದು ಪದ್ಯ ದಾಸನಾದೆ ನಯ್ಯ ನಿಮ್ಮ ಯೇಸು ಜನ್ಮಕ್ಕೆ ಅಂದ್ರೆ ಒಬ್ಬರು ದಾಸರು ಭಗವಂತನ ದಾಸ ಆಗ್ಬೇಕಾದ್ರೆ ಅದು ಒಂದು ಜನ್ಮದ ಸಾಧನೆ ಇಲ್ಲ, ಜನ್ಮ ಜನ್ಮಾಂತರದ ಸಾಧನೆ. ಅದಕ್ಕೆ ಎಷ್ಟೋ ಜನ್ಮಗಳನ್ನು ದಾಟಿ ನಾನು ಈ ಜನ್ಮದೊಳಗೆ ನಿನ್ನ ದಾಸನಾದೆ ಅಂತ ತಿಳ್ಕೊಂಡಿಲ್ಲಿ ಮಹಿಪತಿರಾಯರು ಭಗವಂತನಲ್ಲಿಗೆ ಪ್ರಾರ್ಥನೆ ಮಾಡಿಕೊಳ್ಳುವಂಥ ಒಂದು ಈ ಒಂದು ಪದ್ಯದೊಂದಿಗೆ ಈ ಒಂದು ಸಂಚಿಕೆಯನ್ನು ಮುಗಿಸೋಣ ಅಂತ.
ದಾಸನಾದೆನಯ್ಯ ನಿಮ್ಮ ಏಸು ಜನ್ಮಕ್ಕೆ, ವಾಸನೆ ಪೂರಿಸೋ ಶ್ರೀಹರಿ ಎನ್ನ ಜೀವಕ್ಕೆ. ದಾಸನಾದೆನಯ್ಯ ನಿಮ್ಮ ಏಸು ಜನ್ಮಕ್ಕೆ. ಒಂದು ಮೊದಲಿಗಿಲ್ಲದೆ ಅನೇಕ ಜನ್ಮ ಜನಿಸಿ ಬಂದು, ಒಂದು ಮೊದಲಿಗಿಲ್ಲದೆ ಅನೇಕ ಜನ್ಮ ಜನಿಸಿ ಬಂದು, ನೊಂದು ಬೆಂದು ಕಂದಿ ಕಳೆದೆ ನಯ್ಯ ಭಕ್ತ ವತ್ಸಲ. ದಾಸನಾದೆ ನಯ್ಯ ನಿಮ್ಮ ಏಸು ಜನ್ಮಕ್ಕೆ. ಮರ್ಮ ತಿಳಿಯಗೊಡದೆಯನ್ನ ಕರ್ಮ ಪಾಶ ಕಟ್ಟಿ ಕೊರಳ, ಮರ್ಮ ತಿಳಿಯಗೊಡದೆಯನ್ನ ಕರ್ಮ ಪಾಶ ಕಟ್ಟಿ ಕೊರಳ, ನಿರ್ಮಿಸಿ ನಿರ್ಮಿಸಿ ತಂದೋ ನಿರ್ಮಲಾನಂದಾತ್ಮನೇ. ದಾಸನಾದೆ ನಯ್ಯ ನಿಮ್ಮ ಏಸು ಜನ್ಮಕ್ಕೆ. ಎನ್ನ ಹೃದಯದೊಳಗೆ ಇದ್ದು ಭಿನ್ನ ಭೇದ ಮಾಡಿದಯ್ಯ, ಎನ್ನ ಹೃದಯದೊಳಗೆ ಇದ್ದು ಭಿನ್ನ ಭೇದ ಮಾಡಿದಯ್ಯ, ಇನ್ನು ಆರ ಮುಂದೆ ಉಸುರಲಾಗದೋ ಶ್ರೀಕಾಂತನೇ. ದಾಸನಾದೆ ನಯ್ಯ ನಿಮ್ಮ ಏಸು ಜನ್ಮಕ್ಕೆ. ಹೆಜ್ಜೆ ವಿಡಿದು ಬಂದನೀಗ ದಾಸ ಮಹಿಪತಿಗಿನ್ನು, ಹೆಜ್ಜೆ ವಿಡಿದು ಬಂದನೀಗ ದಾಸ ಮಹಿಪತಿಗಿನ್ನು, ಸಜ್ಜನರಿಗಿವ ಪದವ ಕೊಟ್ಟು ಕಾಯೋ ಕರುಣನೇ. ದಾಸನಾದ ನಯ್ಯ ನಿಮ್ಮ ಏಸು ಜನ್ಮಕ್ಕೆ. ವಾಸನೆ ಪೂರಿಸೋ ಶ್ರೀಹರಿ ಎನ್ನ ಜೀವಕ್ಕೆ. ದಾಸನಾದೆ ನಯ್ಯ ನಿಮ್ಮ, ದಾಸನಾದೆ ನಯ್ಯ ನಿಮ್ಮ, ದಾಸನಾದೆ ನಯ್ಯ ನಿಮ್ಮ ಏಸು ಜನ್ಮಕ್ಕೆ. ಹರೇ ಶ್ರೀನಿವಾಸ.